ನಮಸ್ತೆ ಫ್ರೆಂಡ್ಸ್, ನನ್ನ ಈ ವಿಡಿಯೋದಲ್ಲಿ ಪಪ್ಪಾಯಿ ಇದರ ಔಷಧೀಯ ಗುಣಗಳು ಹಾಗೂ ಪ್ರಯೋಜನಗಳ ಬಗ್ಗೆ ನೋಡೋಣ. ಪಪ್ಪಾಯಿಯು ಪೌಷ್ಟಿಕ ಹಾಗೂ ಔಷಧೀಯ ಗುಣಗಳಿಂದ ಸಮೃದ್ಧವಾಗಿದೆ. ಇದರ ಹಣ್ಣು, ಬೀಜ, ಎಲೆ ಮತ್ತು ಹೂವುಗಳನ್ನು ಮನೆಮದ್ದಾಗಿ ಬಳಸಬಹುದು. ಪಪ್ಪಾಯಿಯ ಮನೆಮದ್ದು ಹಾಗೂ ಔಷಧೀಯ ಗುಣಗಳ ಬಗ್ಗೆ ನೋಡುವುದಾದರೆ, ಜೀರ್ಣಕ್ರಿಯೆ ಸುಧಾರಣೆಗೆ ಪಪ್ಪಾಯಿಯು ಆಹಾರವನ್ನು ಸುಲಭವಾಗಿ ಜೀರ್ಣಗೊಳಿಸಲು ಸಹಾಯ ಮಾಡುತ್ತದೆ. ಅಜೀರ್ಣಕ್ಕೆ ಪಪ್ಪಾಯಿ ತಿನ್ನುವುದು ಒಂದು ಉತ್ತಮ ಪರಿಹಾರವಾಗಿದೆ. ಜಂತುಹುಳುಗಳ ನಾಶಕ್ಕೆ ಜಜ್ಜಿದ ಪರಂಗಿ ಬೀಜಗಳನ್ನು ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಅದಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಮಿಶ್ರಣ ಮಾಡಿ ಒಂದು ವಾರದ ತನಕ ಸೇವನೆ ಮಾಡುತ್ತಾ ಬಂದರೆ ಜಂತುಹುಳುಗಳು ಮತ್ತು ಇತರ ರೋಗಾಣುಗಳು ನಾಶವಾಗುತ್ತದೆ. ಡೆಂಗ್ಯೂ ಜ್ವರ ಚಿಕಿತ್ಸೆಯಲ್ಲಿ ಪಪ್ಪಾಯಿಯ ಎಲೆಗಳ ರಸವನ್ನು ಸೇವಿಸಿದರೆ ರಕ್ತದಲ್ಲಿನ ಪ್ಲೇಟ್ಲೆಟ್ ಗಣನೆ ಹೆಚ್ಚಾಗಿ ಡೆಂಗ್ಯೂ ಜ್ವರದ ನಿರ್ವಹಣೆಗೆ ಸಹಕಾರಿಯಾಗುತ್ತದೆ. ಪಪ್ಪಾಯಿ ಹಣ್ಣಿನ ಜ್ಯೂಸ್ ಮೂತ್ರಪಿಂಡಗಳ ರಕ್ಷಣೆ ಮಾಡುತ್ತದೆ. ಕಬ್ಬಿಣದ ಕೊರತೆ ನಿವಾರಣೆಗೆ ಪಪ್ಪಾಯಿಯಲ್ಲಿ ಕಬ್ಬಿಣ ಹಾಗೂ ವಿಟಮಿನ್ ಸಿ ಸಮೃದ್ಧವಾಗಿದ್ದು ಹಿಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಮಲಬದ್ಧತೆಗೆ ಪರಿಹಾರ. ಪಪ್ಪಾಯಿಯಲ್ಲಿ ನಾರಿನ ಪದಾರ್ಥ ಹೆಚ್ಚಿರುವುದರಿಂದ ಮಲಬದ್ಧತೆ ಸಮಸ್ಯೆಗೆ ಉತ್ತಮ ಮನೆಮದ್ದಾಗಿದೆ. ಚರ್ಮದ ಆರೋಗ್ಯ. ಈ ಹಣ್ಣಿನ ರಸವನ್ನು ಮುಖಕ್ಕೆ ಹಚ್ಚಿದರೆ ಮೃದುವಾದ ಹಾಗೂ ಪ್ರಕಾಶಮಾನವಾದ ಚರ್ಮವನ್ನು ಪಡೆಯಬಹುದು. ಮೊಡವೆ ನಿವಾರಣೆಗೆ ಪಪ್ಪಾಯಿಯ ಪೇಸ್ಟನ್ನು ಉಪಯೋಗಿಸಬಹುದು. ಕೂದಲಿನ ಬೆಳವಣಿಗೆಗೆ ಪಪ್ಪಾಯಿಯ ಬೀಜಗಳಿಂದ ತಯಾರಿಸಲಾದ ಪೇಸ್ಟನ್ನು ತಲೆಗೂದಲುಗಳಿಗೆ ಹಚ್ಚಿದರೆ ಕೂದಲ ಬೆಳವಣಿಗೆ ಸುಧಾರಿಸುತ್ತದೆ. ಹೃದಯದ ಆರೋಗ್ಯವರ್ಧನೆಗೆ ಪಪ್ಪಾಯಿ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡುವುದು, ರಕ್ತದೊತ್ತಡವನ್ನು ನಿಯಂತ್ರಿಸುವುದರಿಂದ ಹೃದಯದ ಆರೋಗ್ಯ ಉತ್ತಮಗೊಳ್ಳುತ್ತದೆ. ರೋಗನಿರೋಧಕ ಶಕ್ತಿಯ ಹೆಚ್ಚಳ. ಪಪ್ಪಾಯಿಯಲ್ಲಿರುವ ವಿಟಮಿನ್ ಸಿ ಮತ್ತು ಆಂಟಿ ಆಕ್ಸಿಡೆಂಟ್ಗಳು ದೇಹವನ್ನು ರೋಗಗಳಿಂದ ರಕ್ಷಿಸುತ್ತವೆ. ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಈ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.